ನೀವು ನೋಡ್ತಾ ಇದ್ದೀರಾ ವಿಶೇಷ ಸೈಡ್ ಲೈನ್, ನಾನು ಅನುಷಾ. ಇನ್ನು ಇಲ್ಲಿ ಜಿಲ್ಲೆವಾರು ನಾವು ಏನು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇರೋದನ್ನ ನೋಡಿದ್ರೆ ಬೆಂಗಳೂರು ಬಿಬಿಎಂಪಿ ವ್ಯಾಪ್ತಿಯಲ್ಲೇ 115 ಮತ್ತೆ ಮಂಡ್ಯದಲ್ಲಿ 26 ಪ್ರಕರಣಗಳು, ಕೊಡಗಿನಲ್ಲಿ 11 ಮತ್ತೆ ವಿಜಯನಗರದಲ್ಲಿ 9 ಪ್ರಕರಣ, ಗದಗಲ್ಲಿ 8, ಉಡುಪಿಯಲ್ಲಿ 2 ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಇನ್ನು ರಾಜ್ಯದಲ್ಲಿ ಏನು ದಿನೇ ದಿನೇ ಈ ಮಹಾಮಾರಿ ಡೆಂಗ್ಯೂ ಸದ್ದಿಲ್ಲದೆ ತನ್ನ ಅಟ್ಟಹಾಸವನ್ನ ಮೆರಿತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಮೆಡಿಕಲ್ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಬೇಕು ಅಂತ ಹೃದಯ ತಜ್ಞ ಹಾಗೂ ಸಂಸದರಾಗಿರುವಂತಹ ಡಾಕ್ಟರ್ CN Manjunath ಅವರು ಕೂಡ ಆಗ್ರಹವನ್ನ ಮಾಡಿದ್ರು. ಏನು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಲೇ ಇದೆ, ಜನರಿಗೆ ಇದ್ರ ಬಗ್ಗೆ ಅರಿವನ್ನ ಮೂಡಿಸಬೇಕು, ಹಾಗಾಗಿ ಮೆಡಿಕಲ್ ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಬೇಕು, ರಾಜ್ಯದಲ್ಲಿ ಮೆಡಿಕಲ್ ಎಮರ್ಜೆನ್ಸಿಯನ್ನ ಈ ಡೆಂಗ್ಯೂ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಘೋಷಣೆಯನ್ನ ಮಾಡಬೇಕು ಅಂತ ಡಾಕ್ಟರ್ CN Manjunath ಅವರು ಕೂಡ ಆಗ್ರಹವನ್ನ ಮಾಡಿದ್ರು. ಇನ್ನು ಏನು ಈ ಬಾರಿ ಇರುವಂತಹ ಡೆಂಗ್ಯೂ ಪ್ರಕರಣವನ್ನ ನಾವು ಏನ್ ನೋಡ್ತಾ ಇದೀವಿ, ಈಗ ಒಂದು ಇಷ್ಟು ತಿಂಗಳಲ್ಲೇ 7,000ವನ್ನ ದಾಟಿ ಬಿಟ್ಟಿದೆ ಡೆಂಗ್ಯೂ ಪ್ರಕರಣ. ಇನ್ನು 2019ರಲ್ಲಿ 44,863 ಡೆಂಗ್ಯೂ ಪ್ರಕರಣಗಳು ದಾಖಲಾಗಿತ್ತು. ಮತ್ತೆ 2020ರಲ್ಲಿ 6,679ಕ್ಕೆ ಇಳಿದಿತ್ತು. ಇದು 2020ಕ್ಕೆ ನಾವು 29 ಮತ್ತೆ 19 ಮತ್ತೆ 20 ನಾವು ನೋಡಿದ್ರೆ ಇಳಿದಿತ್ತು ಇದು. ಅದಾದ್ಮೇಲೆ 2021ರಲ್ಲೂ ಕೂಡ 6,116ಕ್ಕೆ ಪ್ರಕರಣಗಳು ಕುಸಿದಿತ್ತು. ಇನ್ನು 2022ರಲ್ಲಿ 5,589 ಪ್ರಕರಣಗಳು ದಾಖಲಾಗಿತ್ತು. ಆದ್ರೆ ಈ ವರ್ಷ ಡೆಂಗ್ಯೂ ಪ್ರಕರಣ ದಾಖಲೆಯನ್ನ ಮುರಿದಿದೆ. 7,000, ಈಗಷ್ಟೇ 7,000 ಪ್ರಕರಣಗಳು ದಾಖಲಾಗಿತ್ತು. ಇನ್ನು ಏನು ಈ ವರ್ಷ 90,300, 93,012 ಜನ ಡೆಂಗ್ಯೂ ಸೋಂಕಿತರನ್ನ ಗುರುತಿಸಲಾಗಿತ್ತು. ಇನ್ನು ಈ ಸೋಂಕಿತರಿಂದ ತಪಾಸಣೆಯನ್ನ ಮಾಡಲಾಗಿತ್ತು. ಅದರಲ್ಲಿ 40,918 ಮಂದಿ ರಕ್ತವನ್ನ ಪರೀಕ್ಷೆ ಮಾಡಿ ಒಟ್ಟು 5,908 ಮಂದಿಗೆ ಡೆಂಗ್ಯೂ ದೃಢಪಟ್ಟಿರೋದನ್ನ ಬಿಬಿಎಂಪಿ ಕೂಡ ವ್ಯಾಪ್ತಿಯಲ್ಲಿ ಹೇಳಿತ್ತು. ಇನ್ನು ಒಟ್ಟು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇನ್ನು ಏನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಟ್ಟು 1,980 ಮಂದಿ ಸೇರಿದಂತೆ ಇನ್ನು ರಾಜ್ಯದಲ್ಲೇ 7,000ಕ್ಕೂ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ದೃಢವಾಗ್ತಾ ಇದೆ. ಇನ್ನು ಈ ಡೆಂಗ್ಯೂ ಪ್ರಕರಣ ಯಾಕೆ ಇಷ್ಟೊಂದೆಲ್ಲ ಹೆಚ್ಚಾಗ್ತಾ ಇದೆ, ಜನರಲ್ಲಿ ಇದರ ಬಗ್ಗೆ ಎಷ್ಟು ಜಾಗೃತಿ ಇದೆ, ಇದ್ರ ಬಗ್ಗೆ ಎಷ್ಟು ಅರಿವಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮ್ಮೊಟ್ಟಿಗೆ ಈಗ DMO doctor Nagappa ಅವರಿದ್ದಾರೆ. ಎಸ್ ನಾಗಪ್ಪ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ನಾಗಪ್ಪ ಸರ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ? ಎಸ್, ಇನ್ನೇನು ಡೆಂಗ್ಯೂ ಪ್ರಕರಣ ನಿರಂತರವಾಗಿ ಹೆಚ್ಚಾಗ್ತಲೇ ಇದೆ, ಇದಕ್ಕೆ ಚಿಕಿತ್ಸೆ ಹೇಗೆ, ಏನೆಲ್ಲ ಆಹಾರವನ್ನ ಸೇವನೆ ಮಾಡಿದ್ರೆ ಡೆಂಗ್ಯೂ ಪ್ರಕರಣವನ್ನ ತಡಿಬಹುದು, ಡೆಂಗ್ಯೂ ಪ್ರಕರಣ ಹೇಗೆ ಗೊತ್ತಾಗುತ್ತೆ, ಇದರ ಏನು ಗುಣಲಕ್ಷಣಗಳನ್ನ ಒಂದಿದೆ, ಇದನ್ನ ತಡೆಗಟ್ಟೋದಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ವಿಚಾರವನ್ನ ನಾವಿವತ್ತು ಚರ್ಚೆ ಮಾಡ್ತೀವಿ. ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಈ ಡೆಂಗ್ಯೂ ಪ್ರಕರಣವನ್ನ ದೂರ ಮಾಡ್ಬೇಕು ಅಂದ್ರೆ ಏನೆಲ್ಲ ಲಕ್ಷಣಗಳಿದೆ? ಈ ಡೆಂಗ್ಯೂ ಪ್ರಕರಣ ಮೊದಲು ಯಾರಿಗೂ ಕೂಡ ಡೆಂಗ್ಯೂ ಪ್ರಕರಣ ಬಂದಿರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಅದು ಕೆಲವೊಂದು ಸಲ ಟೆಸ್ಟ್ ಮಾಡಿಸಿದ್ರು ಕೂಡ ನೆಗೆಟಿವ್ ಬಂದಿರುತ್ತೆ. ಆದ್ರೆ ಈ ಡೆಂಗ್ಯೂ ಪ್ರಕರಣ ಹಠಾತ್ತಾಗಿ ಜ್ವರ ಬರೋದಾಗಿರ್ಬೋದು, ತೀವ್ರ ತಲೆನೋವಾಗಿರ್ಬೋದು, ಜ್ವರ ಬಂದು ಹೋದ್ಮೇಲೆ ಡೆಂಗ್ಯೂ ಗುಣಲಕ್ಷಣಗಳು ಕಾಣಿಸ್ಕೊಳ್ಳೋದು, ತಲೆನೋವಾಗಿರ್ಬೋದು, ಕೀಲು ಅಂದ್ರೆ ಮೈಕೈ ನೋವಾಗಿರ್ಬೋದು, ಈ ನೋವುಗಳು ಕಾಣಿಸ್ಕೊಳ್ಳೋದು, ಮತ್ತೆ ಕಣ್ಣಿನ ಸುತ್ತ ದಪ್ಪ ಆಗೋದು, ಊದ್ಕೊಳ್ಳುವಂತ ಲಕ್ಷಣಗಳು, ಉಲ್ಬಣ ಆಗುತ್ತೆ, ಸಣ್ಣದಾಗಿರುತ್ತೆ ಇದು ದಿಢೀರಂತ ಉಲ್ಬಣ ಆಗೋದು, ಮತ್ತೆ ವಾಕರಿಕೆ ಬರೋ ತರ ಆಗೋದು, ವಾಂತಿ ಮತ್ತೆ ದಡಾರ, ಈ ಎಲ್ಲಾ ಲಕ್ಷಣಗಳು ಕೂಡ ಇರುತ್ತೆ. ಇನ್ನು ಡೆಂಗ್ಯೂ ಲಕ್ಷಣಗಳೇನು? ಈ ರೋಗ ಕೆಲವೆಲ್ಲ ಬಂದು ಹೋದ್ಮೇಲೆ, ಅಂದ್ರೆ ಈಗ ಜ್ವರ ಬಂದು ಹೋದ್ಮೇಲೆ ನಂತರ ಇದು ಕಾಣಿಸ್ಕೊಳ್ಳುವಂತಹ ಒಂದಷ್ಟು ಗುಣಲಕ್ಷಣಗಳು. ಈ ರೀತಿ ಗುಣಲಕ್ಷಣಗಳಿದ್ದಾಗ ಆರಂಭಿಕ ಹಂತದಲ್ಲಿ ಮಾತ್ರ ಇದು ಕಂಡು ಬರುತ್ತೆ. ಆದ್ರೆ ಏನಾದ್ರೂ ಡೆಂಗ್ಯೂ ತೀವ್ರ ಮಟ್ಟಕ್ಕೆ, ತೀವ್ರ ಸ್ವರೂಪಕ್ಕೆ ಹೋದ್ರೆ ಇದು ಕಂಡುಹಿಡಿಯೋದು ತುಂಬಾ ಕಷ್ಟ ಆಗಿರುತ್ತೆ. ಇದು ಆರಂಭಿಕ ಹಂತದಲ್ಲಿ ಏನೆಲ್ಲ ಗುಣಲಕ್ಷಣಗಳನ್ನ ನಾವು ಹೇಳಿದ್ವಿ, ಆ ಗುಣಲಕ್ಷಣಗಳು ಕಂಡು ಬಂದಾಗ ನೀವು ವೈದ್ಯರ ಹತ್ರ ಸೂಕ್ತವಾಗಿ, ಅಂದ್ರೆ ಆ ತಕ್ಷಣ ಹೋಗಿ ವೈದ್ಯರ ಹತ್ರ ತಪಾಸಣೆ ಮಾಡಿದಂತ ಸಮಯದಲ್ಲಾಗಿರ್ಬೋದು, ಮುಂಜಾಗ್ರತೆಯನ್ನು ವಹಿಸಿದಂತ ಸಮಯದಲ್ಲಿ ಡೆಂಗ್ಯೂವನ್ನ ನಿಯಂತ್ರಣ ಮಾಡ್ಬೋದು. ಅದೇ ನಿರ್ಲಕ್ಷ್ಯವನ್ನ ಮಾಡಿದ್ರೆ ತುಂಬಾನೇ ಕಷ್ಟ ಆಗುತ್ತೆ.